ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ನಾನು ರಾಕೇಶ್. ಈ ದಿನದ ಪ್ರಮುಖ ಸುದ್ದಿಗಳನ್ನ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ಮೊದಲಿಗೆ ಹೆಡ್ಲೈನ್ಸ್. ಬಸವರಾಜ ಬೊಮ್ಮಾಯಿ ಸರ್ಕಾರ ಟೇಕ್ ಆಫ್ ಆಗಿಲ್ಲ. ಬಿವೈಆರ್ ಷಡಕ್ಷರಿ ವಿಜಯೇಂದ್ರ ಮನೆಯ ಮೇಲೆ IT ದಾಳಿ ಮಾಡಲಿ, ಕೆಪಿಸಿಸಿ ವಕ್ತಾರ ಬೇಳೂರು ವಾಗ್ದಾಳಿ. ಜೀವ ಉಳಿಸಿದ ಕೇಂದ್ರ ಸರ್ಕಾರವನ್ನ ನೆನಪಿಸಿಕೊಳ್ಳಬೇಕು, ಇದರಲ್ಲೂ ರಾಜಕೀಯ ಮಾಡೋದು ಸರಿಯಲ್ಲ. ವಿಪಕ್ಷ ನಾಯಕ ಸಿದ್ದರಾಮಯ್ಯಗೆ ಸಚಿವ ಈಶ್ವರಪ್ಪ ಗುದ್ದು. ಭಾರಿ ಮಳೆ ಸೃಷ್ಟಿಸಿದ ಅವಾಂತರ, ಮನೆಗೆ ನೀರು ನುಗ್ಗಿ ಸ್ಮಾರ್ಟ್ ಸಿಟಿ ಜನರು ರಾತ್ರಿಯೆಲ್ಲ ಹೈರಾಣ. ಇನ್ನು ಎರಡು ದಿನ ಭಾರೀ ಮಳೆಯ ಮುನ್ಸೂಚನೆ. ನೂರು ಕೋಟಿ ಲಸಿಕೆ ಕೊಟ್ಟಿದ್ದಾರೆ. ಜೀವ ಉಳಿಸಿದ ಕೇಂದ್ರ ಸರ್ಕಾರವನ್ನ ಈ ದಿನ ನೆನಪು ಮಾಡಿಕೊಳ್ಬೇಕು. ಅದನ್ನ ಬಿಟ್ಟು ಇದರಲ್ಲೂ ರಾಜಕೀಯ ಮಾಡ್ತಾರೆ ಅಂದ್ರೆ ಅಂತವರಿಗೆ ಏನನ್ಬೇಕು ಎಂದು ಗ್ರಾಮೀಣಾಭಿವೃದ್ಧಿ ಸಚಿವ ಕೆ ಎಸ್ ಈಶ್ವರಪ್ಪ ಶಿವಮೊಗ್ಗದಲ್ಲಿ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನೂರು ಕೋಟಿ ಲಸಿಕೆ ನೀಡಿದ ಕುರಿತು ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿರೋದಕ್ಕೆ ತಿರುಗೇಟು ಕೊಟ್ಟರು. ಸಿದ್ದರಾಮಯ್ಯನವರೇ ಒಂದು ಬಾರಿ ಕರೋನಾದಿಂದ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ರು. ಅವರೇನು ಲಸಿಕೆ ತೆಗೆದುಕೊಂಡಿಲ್ವಾ? ಇದರಲ್ಲೂ ರಾಜಕೀಯ ಮಾಡೋದು ಸರಿನಾ ಎಂದು ಈಶ್ವರಪ್ಪ ಪ್ರಶ್ನೆ ಮಾಡಿದ್ರು.
ಹೊಗಳ್ತಾ ಇದ್ದಾರೆ. ಯಾವುದು ಬಹಳ ಆಧುನಿಕ ದೇಶಗಳು ಅಂತ ಅಂದ್ಕೊಂಡಿದ್ರು ಆ ಎಲ್ಲ ದೇಶಗಳು ಕೂಡ ಇವತ್ತು ನರೇಂದ್ರ ಮೋದಿಯನ್ನು ಹೊಗಳ್ತಾ ಇರಬೇಕಾದ್ರೆ ನರೇಂದ್ರ ಮೋದಿಯವರು ಇದು ನನ್ನಿಂದ ಆಗಿದೆ ಅಂತ ಎಲ್ಲೂ ಕೂಡ ಹೇಳ್ಕೊಳ್ಳಿಲ್ಲ. ಈ ದೇಶದ ವಿಜ್ಞಾನಿಗಳಿಗೆ ಹೋಗಿ ಹೊಗಳ್ತಾರೆ. ಯಾರು ಲಸಿಕೆಯನ್ನು ತಯಾರು ಮಾಡಿದಂಥ ವಿಜ್ಞಾನಿಗಳು, ಯಾರು ಡಾಕ್ಟರ್ ವೈದ್ಯರಿದ್ದಾರೆ ಅವ್ರನ್ನ ಹೊಗಳ್ತಾ ಇದ್ದಾರೆ, ನರ್ಸ್ಗಳು ಹೋಗಿ ಹೊಗಳ್ತಾ ಇದ್ದಾರೆ, ಡಿ ಗ್ರೂಪ್ ನೌಕರರಿಗೆ ನರೇಂದ್ರ ಮೋದಿ ಹೊಗಳ್ತಾ ಇದ್ದಾರೆ, ಅದೇ ರೀತಿ ಸಮಾಜ ಸೇವೆ ಮಾಡ್ತಾ ಇರೋಂಥ ಸಂಘ ಸಂಸ್ಥೆಗಳಿಗೆ ನರೇಂದ್ರ ಮೋದಿ ಹೊಗಳ್ತಾ ಇದ್ದಾರೆ. ಈ ರೀತಿ ಇಡೀ ಪ್ರಪಂಚ ನರೇಂದ್ರ ಮೋದಿ ಹೊಗಳ್ತಾ ಇದ್ರೆ ನರೇಂದ್ರ ಮೋದಿ ಯಾರ್ಯಾರು ಈ ಲಸಿಕೆಯಲ್ಲಿ ತಯಾರಿಕೆಯಲ್ಲಿ ಮಾಡಿದಂಥ ವಿಜ್ಞಾನಿಗಳಿರ್ಬೋದು, ಸೇವೆ ಮಾಡಿದಂಥ ಇರ್ಬೋದು, ಅವ್ರಿಗೆ ಹೊಗ ಹೊಗಳ್ತಾ ಇರೋಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಭಾರತೀಯ ವಿಶೇಷತೆಯನ್ನು ನರೇಂದ್ರ ಮೋದಿ ಮುಖಾಂತರ ಇವತ್ತು ನಾವು ಕಂಡಿದ್ದೇವೆ. ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ, ಇಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನು ಪಡೆದಿದ್ದೀವಿ. ಕೋವಿಡನ್ನು ಓಡಿಸೋ ದಿಕ್ಕಿನಲ್ಲಿ ಪ್ರಪಂಚವೇ ಮೆಚ್ಚೋ ರೀತಿಯಲ್ಲಿ ಸೇವೆ ಮಾಡಿಸ ಮಾಡಿಸೋ ದಿಕ್ಕಲ್ಲಿ ನರೇಂದ್ರ ಮೋದಿಯವ್ರ ಪ್ರಯತ್ನ ಮತ್ತು ಎಲ್ರಿಗೂ ಕೂಡ ಸ್ಫೂರ್ತಿ ಕೊಟ್ಟು ನಿನ್ನೆ ಕೂಡ ಆಸ್ಪತ್ರೆಗಳಿಗೆ ಹೋಗಿ ಆಸ್ಪತ್ರೆಯಲ್ಲಿರೋಂಥ ಡಿ ಗ್ರೂಪ್ ನೌಕರಿಗೂ ಬೆನ್ತಟ್ಟಿ ಅವ್ರು ಮಾಡ ಮಾಡ್ತಾ ಇರೋಂಥ ಕೆಲಸ ನೋಡಿದಾಗ ನಿಜಕ್ಕೂ ಕಣ್ತುಂಬ ಬಂತು. ಇಂಥ ಒಬ್ಬ ಪ್ರಧಾನಮಂತ್ರಿ ಪ್ರಯತ್ನದಿಂದ ಇಡೀ ದೇಶದಲ್ಲಿ ಕೋವಿಡ್ ದೂರವಾಗಿದೆ. ಯಾವ ಚೈನಾದಲ್ಲಿ ನಿನ್ನೆ ನೂರಾರು ವಿಮಾನಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಅಲ್ಲಿ ಕೋವಿಡ್ ಇದೆ ಅನ್ನೋದ್ರ ದಿಕ್ಕಿನಲ್ಲಿ. ಹಾಗೆ ಚೈನಾದಲ್ಲಿ ಇನ್ನು ನೂರಾರು ವಿಮಾನಗಳನ್ನು ಕ್ಯಾನ್ಸಲ್ ಮಾಡಿ ಅಲ್ಲಿ ಕೋವಿಡ್ ಇರೋಂಥ ಸಂದರ್ಭದಲ್ಲಿ ಭಾರತದಲ್ಲಿ ಕೋವಿಡನ್ನು ಓಡಿಸೋ ದಿಕ್ಕಿನಲ್ಲಿ ಯಶಸ್ವಿ ಆಗಿರೋಂಥ ಪ್ರಧಾನಮಂತ್ರಿನ ಇಡೀ ದೇಶದ ಜನ ನೆನಪು ಮಾಡ್ಕೋತಾರೆ. ಇಡೀ ದೇಶ ಅಲ್ಲ, ಅಮೇರಿಕಾ, ರಷ್ಯಾ ಎಲ್ಲ ದೇಶದವರು ಕೂಡ ಇವತ್ತು ಪ್ರಧಾನಿ ನರೇಂದ್ರ ಮೋದಿಗೆ ಹೊಗಳ್ತಾ ಇರೋದು ಭಾರತದ ಒಂದು ಹೆಮ್ಮೆ ಅಂತ ಈ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೇನೆ
ಸರ್, ನೂರ ಮೂವತ್ತೊಂಬತ್ತು ಕೋಟಿ ಜನರಲ್ಲಿ ಕೇವಲ ಇಪ್ಪತ್ತೊಂಬತ್ತು ಕೋಟಿ ಮಾತ್ರ ಎರಡನೇ ಲಸಿಕೆ ಕೊಟ್ಟಿರೋಂಥದ್ದು. ಇಂಥ ವೇಳೆಯಲ್ಲಿ ಖಾಲಿ ತಟ್ಟೆ ಹೊಡ್ಕೊಂಡು ಇದು ವಿಜೃಂಭಣೆಯಿಂದ ಈ ಥರದ ಮಹೋತ್ಸವ ಆಚರಿಸ್ಕೊತಿದ್ದಾರೆ, ವಿಜಯೋತ್ಸವ ಆಚರಿಸ್ಕೊತಿದ್ದಾರೆ, ನೂರು ಕೋಟಿ ಕೊಟ್ಟಿದ್ದೀವಿ ಅಂತ ಸಿದ್ದರಾಮಯ್ಯ ಟ್ವೀಟ್ ಟ್ವೀಟ್ ಮಾಡಿದ್ದಾರೆ.
ಅಂತ ಹೇಳಿದ್ದೆ ಯಾರು. ಅದಕ್ಕೆ ನಾನು ಹೇಳಿದ್ನಲ್ಲ, ಸಿದ್ದರಾಮಯ್ಯನವ್ರು ಮಾಡಿರೋಂಥ ಟ್ವೀಟು ಅಮೇರಿಕಾದವ್ರಿಗೆ ಉತ್ತರ ಇರ್ಬೋದು, ರಷ್ಯಾದವ್ರಿಗೆ ಉತ್ತರ ಕೊಟ್ಟಿರ್ಬೋದು, ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳು ಯಾರು ನರೇಂದ್ರ ಮೋದಿ ಅವ್ರು ಹೊಗಳ್ತಾ ಇದ್ದಾರೆ ಅವರಿಗೆ ಸಿದ್ದರಾಮಯ್ಯನವರು ಟ್ವೀಟ್ ಕೊಟ್ಟಿರ್ಬೋದು ವಿನಃ ಈ ದೇಶದ ಜನರ ಯಾರು ನೂರು ಕೋಟಿ ಲಸಿಕೆಯನ್ನು ಪಡೆದಿದ್ದಾರೆ ಅವರಿಗೆ ಈ ಟ್ವೀಟ್ ಅನ್ವಯಿಸಲ್ಲ. ಸಿದ್ದರಾಮಯ್ಯನವರು ಕೂಡ ಅವ್ರು ಲಸಿಕೆ ಹಾಕ್ಸ್ಕೊಂಡಿದ್ದಾರಲ್ಲ, ಲಸಿಕೆ ಹಾಕ್ಸ್ಕೊಂಡಿಲ್ಲ ಅಂತಂದಿದ್ರೆ ಸಿದ್ದರಾಮಯ್ಯನವರು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಇದ್ರು ನಾನಿದ್ದಾಗ, ಯಾಕೆ ಲಸಿಕೆ ಹಾಕ್ಸ್ಕೊಂಡ್ರು? ಜೀವವನ್ನ ಉಳಿಸಿದಂಥ ಕೇಂದ್ರ ಸರ್ಕಾರವನ್ನು ಇವತ್ತು ನೆನಪು ಮಾಡ್ಕೋಬೇಕು. ಎಲ್ಲೂ ರಾಜಕೀಯವನ್ನು ಹುಡುಕ್ತಾ ಇರೋದು ಸಿದ್ದರಾಮಯ್ಯನವ್ರ ಬಗ್ಗೆ ನನಗೆ ಸಮಾಧಾನ ಇಲ್ಲ. ಅವ್ರ ಟ್ವೀಟ್ ಇದೇ ರೀತಿ ಮಾಡ್ತಾ ಇರಲಿ. ದೇಶದ ಜನ ಅವರಿಗೆ ಯಾವ ಸಂದರ್ಭದಲ್ಲಿ, ರಾಜ್ಯದ ಜನ ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಸಿದ್ದರಾಮಯ್ಯವ್ರ ಬುದ್ಧಿ ಕಲಿಸ್ಬೇಕು.
ಬಸವರಾಜ ಬೊಮ್ಮಾಯಿ ಸರ್ಕಾರ ಇನ್ನು ಟೇಕ್ ಆಫ್ ಆಗಿಲ್ಲ ಎಂದು ಕೆಪಿಸಿಸಿ ವಕ್ತಾರ ಬೇಳೂರು ಗೋಪಾಲಕೃಷ್ಣ ಬಿಜೆಪಿ ವಿರುದ್ಧ ಮತ್ತೆ ತಮ್ಮ ವಾಗ್ದಾಳಿ ಮುಂದುವರಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷರು ನಾಲಿಗೆ ಹೊರ ಹಾಕಿ ನಮ್ಮ ನಾಯಕರನ್ನ ಅವಹೇಳನ ಮಾಡಿದ್ದಾರೆ. ನಮ್ಮ ನಾಯಕರ ಬಗ್ಗೆ ಮಾತನಾಡುವ ನೈತಿಕತೆ ಅವರಿಗಿಲ್ಲ. ಬಿಜೆಪಿ ಪಕ್ಷದಲ್ಲಿಯೇ ಕೊಳೆತು ನಾರುವಷ್ಟು ಸಾಕಷ್ಟು ವಿಷಯಗಳಿವೆ. ರಾಹುಲ್ ಗಾಂಧಿ ಅವರನ್ನ ಡ್ರಗ್ ಪೆಡ್ಲರ್ ಎಂದು ನಾಲಿಗೆ ಹರಿಬಿಟ್ಟಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಅವರಿಗೆ ಸೀರೆ ಉಡಿಸಿದ್ರೆ ಅವರು ಗಂಡಸು ಅಲ್ಲ ಹೆಂಗಸು ಅಲ್ಲ ಎಂದು ವ್ಯಂಗ್ಯವಾಡಿದರು.
ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡಿ ನಾಲಿಗೆಯನ್ನು ಹೊರಹಾಕಿದ್ದಾರೆ. ಇದನ್ನು ನಾನು ಖಂಡನೆ ಮಾಡ್ತೇನೆ. ಯಾವ ಮಂಗಳೂರಿನಲ್ಲಿ ಇಡೀ ಮಂಗಳೂರಿಗೆ ಬೆಂಕಿ ಹಚ್ತೀನಿ ಅಂತ ಹೇಳಿದಂಥವರು ಕರ್ನಾಟಕದಲ್ಲಿ ವಿಧಾನಸೌಧದಲ್ಲಿ ಬ್ಲೂ ಫಿಲ್ಮ್ ನೋಡಿದಂಥವ್ರು ಇದ್ದಾರೆ. ಬಿಜೆಪಿಯಲ್ಲಿ ರೇಪ್ ಕೇಸಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸಿಕ್ಕಿಬಿದ್ದಂಥ ಮಂತ್ರಿಗಳಿದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ನಮ್ಮ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡಿರುವಂಥ ಈ ನಳಿನ್ ಕುಮಾರ್ ಕಟೀಲ್, ಇವನು ಸೀರೆ ಏನಾದ್ರು ಉಡಿಸಿದ್ರೆ ಇವನು ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಮಾತು ಹೇಳಬೇಕಾಗತ್ತೆ. ಇವತ್ತೇನಾದ್ರು ಇವನು ಹೆಣ್ಣು ಗಂಡು ಅನ್ನೋದು ಪರಿಶೀಲನೆ ಮಾಡಬೇಕಾಗತ್ತೆ ಈ ಸಂದರ್ಭದಲ್ಲಿ.
ಇವನಿಗೆ ನಾಚಿಕೆ ಆಗ್ಬೇಕು. ಇವರಿಗೆ ಒಬ್ಬ ರಾಜ್ಯಾಧ್ಯಕ್ಷರಾಗಿ ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ಮಾತಾಡುವಂಥ ನೈತಿಕ ಹಕ್ಕು ಇವರಿಗಿಲ್ಲ. ಇವರು ಪಕ್ಷದಲ್ಲೇ ಕೊಳತು ನಾರ್ತಾ ಇದೆ. ಅದನ್ನ ಹೇಳೋದು ಬಿಟ್ಟು ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡೋದನ್ನ ಎಚ್ಚರಿಕೆ ಇರಬೇಕಾಗತ್ತೆ. ಕಟೀಲ್ ಕುಮಾರ್ ಅವರು ರಾಜ್ಯದ ಸರ್ಕಾರಿ ನೌಕರರ ಸಂಘ ಅಧ್ಯಕ್ಷರು ಈಗ ಒಬ್ಬರು ಹಿಡ್ದಾಕ್ಯಾರೆ, ಯಾರೋ ಉಮೇಶ ಅನ್ನೋರ್ನ ಯಡಿಯೂರಪ್ಪನವ್ರ ಪಿ ಎ ಹಿಡ್ದಾಕಿ ಇವತ್ತು ಇಡೀ ಮೂಲಕ ಏನು ಅವರನ್ನ ಇದು ಮಾಡಿದ್ದಾರೆ, ತನಿಖೆ ಮಾಡಿದ್ದಾರೆ. ಈ ಮನುಷ್ಯನ ತನಿಖೆ ಮಾಡಬೇಕು. ಇಡೀ ರಾಜ್ಯದ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿದ್ದು ಇವರು ಮತ್ತು ವಿಜೇಂದ್ರ. ಒಬ್ಬೊಬ್ಬರ ಹತ್ರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾರೆ, ನೂರಾರು ಕೋಟಿ ರೂಪಾಯಿ ಮಾಡಿರೋದು ಈ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ. ಇವನ ಮೇಲೆ ಇಡಿ ರೈಡ್ ಆಗಬೇಕು. ಇವನ ರೈಡ್ ಆದರೆ ಇಡೀ ಜಾಲ ವಿಜಯೇಂದ್ರ, ರಾಘವೇಂದ್ರ ಜೊತೆಗೆ ಉಮೇಶ ಇವರು ಇವರೆಲ್ಲರೂ ಸೇರಿ ಆ ವರ್ಗಾವಣೆಯನ್ನು ಮಾಡಿದ್ದಾರೆ. ಬಿ ಡಿ ಎದಿಂದ ಹಿಡಿದು ಇಪ್ಪತ್ತು ಕೋಟಿ ಕಮಿಷನರ್ ಬಿ ಡಿ ಎದಿಂದ ಹಿಡಿದು ಪ್ರತಿಯೊಬ್ಬ ಪೊಲೀಸ್ ಇಲಾಖೆಯಲ್ಲೂ ಕೋಟ್ಯಾಂತರ ರೂಪಾಯಿ ನೋಡಿದ್ ನೀವು ನೋಡುವ ಒಬ್ಬ ಇನ್ಸ್ಪೆಕ್ಟರ್ಗೆ ಐವತ್ತು ಲಕ್ಷ ರೂಪಾಯಿ ತಗೊಂಡಿದ್ದಾರೆ ಉಪ್ಪಾರಪೇಟೆಯಲ್ಲಿ. ಒಬ್ಬ ಇನ್ಸ್ಪೆಕ್ಟರ್ಗೆ ಉಪ್ಪಾರಪೇಟೆ ಸ್ಟೇಷನ್ ಐವತ್ತು ಲಕ್ಷ ರೂಪಾಯಿನ ತಗೊಂಡಿದ್ದಾರೆ. ಅಂದ್ರೆ ಸಂಪೂರ್ಣ ಡೀಲನ್ನ ನೌಕರರ ಸಂಘದ ಅಧ್ಯಕ್ಷ ಮಾಡಿದ್ದಾನೆ, ನೆನ್ಪಿಟ್ಕೊಳ್ಳಿ. ಇದಕ್ಕೆ ಬಿಜೆಪಿ ನಿಮಗೆ ತಾಕತ್ತಿದ್ರೆ ಇವನು ರೈಡ್ ಮಾಡಿಸಿ. ಯಾಕಂದ್ರೆ ಮುಂದಿನ ಇಲ್ಲಿ ಚುನಾವಣೆ ರೆಡಿಯಾಗ್ಯಾರ, ಇಲ್ಲಿ ಭದ್ರಾವತಿಯಲ್ಲಿ ಚುನಾವಣೆ ನಿಲ್ತಾರಂತ ಸುದ್ದಿ. ಹಡಿಬಿ ದುಡ್ಡು ನೂರಾರು ಕೋಟಿ ರೂಪಾಯಿ ಇದೆ. ಇವಾಗಲೇ ಹೇಳ್ತಾ ಇದ್ದೀನಿ, ನೂರಾರು ಕೋಟಿ ರೂಪಾಯಿನ ಲೂಟಿ ಮಾಡಿರುವಂತ ಷಡಕ್ಷರಿ ಹತ್ರ ದುಡ್ಡಿದೆ. ಅದು ರಾಘವೇಂದ್ರ ದುಡ್ಡು, ವಿಜಯೇಂದ್ರ ದುಡ್ಡು, ಅಥವಾ ಇನ್ಯಾರ ದುಡ್ಡು ಅದು ಉಮೇಶ, ಇವರೆಲ್ಲ ಒಂದೇ, ಇವರೆಲ್ಲರೂ ಸೇರಿ ಇವರೆಲ್ಲರೂ ಸೇರಿ ಮಾಡಿರುವಂಥ ಇಂಥ ಒಂದು ಇದು ಮಾಡಿದ್ದಾರೆ. ಇದಕ್ಕೆ ಸರ್ಕಾರ ಅಥವಾ ಕೇಂದ್ರದವರು ಇವತ್ತು ಇ ಡಿ ಮೂಲಕ ಇವರನ್ನು ಹಿಡಿದ್ರೆ ರಾಜ್ಯದ ಬೊಕ್ಕಸಕ್ಕೆ ಎಷ್ಟೋ ದುಡ್ಡು ಬರ್ಬೋದು ಅಂತ ನನ್ನ ಅನಿಸಿಕೆ ಇದೆ.
ಶಿವಮೊಗ್ಗದಲ್ಲಿ ಗಾಂಜಾ ಪ್ರಕರಣಗಳು ವಿಪರೀತವಾಗಿವೆ. ನಿನ್ನೆ ಮೊನ್ನೆ ಭದ್ರಾವತಿಯಲ್ಲೂ ಗಾಂಜಾ ಸೀಸ್ ಮಾಡಲಾಗಿದೆ ಎಂದು ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಗಾಂಜಾ ಮಾರುವವರು ಹಾಗೂ ಸೇವಿಸುವವರನ್ನ ಕೂಡ ಬಂಧಿಸಲಾಗ್ತಾ ಇದೆ. ಪೊಲೀಸರು ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಒಳ್ಳೆಯ ಲ್ಯಾಬ್ ಇದೆ. ಗಾಂಜಾ ಸೇವನೆ ಮಾಡಿದ್ರೆ ಪತ್ತೆ ಮಾಡುತ್ತಾರೆ ಎಂದರು.
ಸ್ವಲ್ಪ ಇದೆ ಸರ್, ಅದು ಗಾಂಜಾ ವಿಪರೀತ. ನಾನು ಇತ್ತೀಚೆಗೆ ನಿನ್ನೆ ಮೊನ್ನೆ ಭದ್ರಾವತಿನಲ್ಲಿ ಸೀಸ್ ಮಾಡಿದ್ದಾರೆ, ಅವ್ರನ್ನ ಬೆನ್ನತ್ತಿ ಹಿಡಿತಾ ಇದ್ದಾರೆ. ಅದನ್ನು ಸೇವನೆ ಮಾಡಿದವ್ರನ್ನು ಕೂಡ ತಗೊಂಡು ಎಳ್ಕೊಂಡೋಗಿ ಜೈಲಿಗೆ ಹಾಕ್ತಾ ಇದ್ದಾರೆ. ನಮ್ಮ ಪೊಲೀಸರು ಇತ್ತೀಚೆಗೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮೆಗ್ಗಾನ್ನಲ್ಲಿ ಒಳ್ಳೆ ಲ್ಯಾಬ್ ಇದೆ, ಅದನ್ನೆಲ್ಲ ಹತ್ತು ದಿನ ಆದರೂ ಕೂಡ ಕಂಡುಹಿಡಿತಾರೆ ಏನು ಸೇವನೆ ಮಾಡಿದ್ದಾರೆ ಅಂತ. ಹಾಗಾಗಿ ಎಳ್ಕೊಂಡು ಹೋಗಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಯುವಕರು, ವಿದ್ಯಾರ್ಥಿಗಳು ಈ ವ್ಯಸನಕ್ಕೆ ಒಳಗಾಗಿದ್ದಾರೆ. ಒಂದು ಕಾನೂನು ಕಾಯ್ದೆ, ಇನ್ನೊಂದು ಮಾರಲ್ ಇದು ಬೇಕಾಗುತ್ತೆ ನಮ್ಮ ಜನರಿಗೆ. ಹಾಗಾಗಿ ನಾವು ಇದನ್ನ ಸೇವನೆ ಮಾಡಬಾರ್ದು ಅನ್ನುವಂಥ ಒಂದು ಆಂದೋಲನ ಆಗಬೇಕಾಗಿದೆ ಜನರ ನಡುವೆ. ಒಟ್ಟಾರೆ ಮೇಲೆ ಅದನ್ನು ಕಂಟ್ರೋಲಿಗೆ ತರಬೇಕು.
ಸರ್ ಮಂಗಳೂರು
ಸರ್, ನೀವು ನೋಡಿದ್ರೆ ಕಂಟ್ರೋಲ್ ಇದೆ ಅಂತ ಹೇಳ್ತೀರಾ, ಆದರೆ ಪರಪ್ಪನ ಅಗ್ರಹಾರದಿಂದ ಶಿವಮೊಗ್ಗದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬೆದರಿಕೆ ಕರೆ ಬರುತ್ತೆ, ಕೇಸು ಆಗಿದೆ.
ನನಗೆ ನನ್ನ ಗಮನದಲ್ಲಿದೆ ಅದು, ನನ್ನ ಕಂಟ್ರೋಲ್ ಸಿಕ್ಕಿದೆ.
ಹೇಗೆ ಹೇಗೆ ಇದು ಪರಪ್ಪನ ಅಗ್ರಹಾರದಲ್ಲಿ ಕಂಟ್ರೋಲ್ ಸಿಗ್ತಿಲ್ವಾ? ಮತ್ತೆ ಹೇಗೆ ಬೆದರಿಕೆ ಕರೆ ಬರುತ್ತೆ?
ಈಗ ಈಗ ಎರಡು ತಿಂಗಳಿಂದ ನೀವು ಚೆಕ್ ಮಾಡಿ, ನಾನು ಅಧಿಕಾರಿಗಳನ್ನ ಕೂತ್ಕೊಂಡು ಮೀಟಿಂಗ್ ಮಾಡಿದ್ದೀನಿ. ನಿಮಗೆ ತಪಾಸಣೆಗೆ ಬೇರೆನೇ ಏಜೆನ್ಸಿ ಕೊಟ್ಟಿದ್ದೀವಿ. ಈಗ ವಿಮಾನ ನಿಲ್ದಾಣದಲ್ಲಿ ಏನು ತಪಾಸಣೆ ಆಗ್ತಾ ಇದೆ ಹಾಗೆ ತಪಾಸಣೆ ಆಗಿ ಒಳಗೆ ಬಿಡ್ತಾ ಇದ್ದಾರೆ. ಮತ್ತು ಜೈಲಿನ ಅಧಿಕಾರಿಗಳು ಕೂಡ ಆ ತಪಾಸಣೆಗೆ ಒಳಗಾಗಿ ಒಳಗೋಗ್ಬೇಕು, ಹಾಗೆ ಬಿಡೋದೇ ಇಲ್ಲ ಯಾರಿಗೂ. ಮತ್ತು ಅಲ್ಲಿ ತರಕಾರಿ ದಿನಸಿ ಸಾಮಾನುಗಳ ಒಂದು ವೆಹಿಕಲ್ನಲ್ಲಿ ಕೂಡ ಒಳಗಡೆ ಏನೇನೋ ಹೋಗ್ತದೆ ಅಂತ ಹೇಳಿತ್ತು, ಅದಕ್ಕೂ ಕೂಡ ಸ್ಟ್ರೀಮ್ಲೈನ್ ಮಾಡಿದ್ದೇವೆ. ಹೊರಗಡೆನೇ ಅನ್ಲೋಡ್ ಆಗಬೇಕು, ಒಳಗಡೆಯಿಂದ ಇನ್ನೊಂದು ವೆಹಿಕಲ್ ಬಂದು ಅದನ್ನ ಚೆಕ್ ಮಾಡಿ ತುಂಬಬೇಕು, ಅದನ್ನು ಮಾಡಿದ್ದೇವೆ. ಈಗ ಸುಮಾರು ಒಂದೂವರೆ ಎರಡು ತಿಂಗಳಿಂದ ಬಹಳ ಕಡ್ಡಾಯವಾಗಿ ಇದಾಗಿದೆ. ಹಾಗಾಗಿ ಒಳಗಡೆ ಇದ್ದಂಥ ಈ ಕಸುಬುದಾರಿಗಳು ಯಾರಿದ್ರು ಫೋನ್ ಇಟ್ಕೊಂಡು ಈ ಮಧ್ಯೆ ಈಗ ಗಾಂಜಾ ಅದು ಇದು ಹೊಡಿತಾ ಯಾರು ಸೆರೆಮನೆ ಅರಮನೆ ಮಾಡ್ಕೊಂಡಿದ್ರು ಅವ್ರಿಗೆ ಸ್ವಲ್ಪ ಬೇಜಾರಾಗಿರ್ಬೋದು. ಕೆಲವು ಅಧಿಕಾರಿಗಳು ಮೈ ಮೇಲೆ ಬೀಳ್ತಾ ಇದ್ದಾರೆ, ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದೀವಿ.
ಅಲ್ಲ, ಈ ಕಳೆದ ಒಂದು ವಾರದ ಕಡೆನೇ ಬಂದಿರುವಂಥದ್ದು ಕರೆ ಇಷ್ಟೆಲ್ಲ
ಇಲ್ಲ, ಅದು ಒಂದು ವಾರ ಅಲ್ಲ, ನನ್ನ ನೀವು ಚೆಕ್ ಮಾಡಿದ್ದು, ನಾನು ನಾನು ನನಗೆ ನನ್ನ ಹತ್ರನೇ ಬಂದಿದ್ದು, ನನ್ನ ಹತ್ರನೇ ಬಂದಿದ್ದದು.
ಒಂದು ವಾರ ಹಿಂದೆ ಶಿವಮೊಗ್ಗದ ರಿಯಲ್ ಎಸ್ಟೇಟಿಗೆ ಬಂದಿರುವಂಥದ್ದು.
ನಾನೇ ಹೇಳಿದ್ದೇನೆ, ಚೆಕ್ ಮಾಡಿಸ್ತಾ ಇದ್ದೀನಿ, ಎಳ್ಕೊ ಬರ್ತೇವೆ. ಅದರಲ್ಲಿ ಅದ್ರ ಹಿಂದಕ್ಕೆ ಎರಡು ಮೂರು ಜನ ಇದ್ದಾರೆ
ಸರ್ ಮಂಗಳೂರಿನಲ್ಲಿ ಮರಳು ಲೂಟಿ ಮಾಡ್ತಿದ್ದ ಲಾರಿ ಒಬ್ಬ ಡಿ ಸಿ ಪಿ ಮೇಲೆ ಹರಿಸಕ್ಕೆ ಹೋಗ್ತಿರ್ತಾರೆ.
ಸರ್. ಆಗಿದೆ, ಅವ್ರನ್ನ ಬಿಡೋದಿಲ್ಲ, ಪೊಲೀಸರು ಎಡೆಮುರಿ ಕಟ್ತಾರೆ. ಆ ರೀತಿ ಪೊಲೀಸರ ಮೇಲೆ ಅಟ್ಯಾಕ್ ಮಾಡೋರು ಇವ್ರನ್ನ ಯಾರನ್ನೂ ಕೂಡ ಸಹಿಸೋದಿಲ್ಲ.
ಶಿವಮೊಗ್ಗದಲ್ಲಿ ನಿನ್ನೆ ಸುರಿದ ಧಾರಾಕಾರ ಮಳೆಯಿಂದಾಗಿ ನಗರದಾದ್ಯಂತ ಅವಾಂತರವೇ ಸೃಷ್ಟಿಯಾಗಿತ್ತು. ಆ ಕುರಿತ ಸುದ್ದಿಯನ್ನ ನೋಡೋಣ ಒಂದು ಪುಟ್ಟ ವಿರಾಮದ ನಂತರ.
ಹಾಡು ಹಳೆಯದಾದರೇನು ಭಾವನವನವೀನ.
ಹಾಡು ಹಳೆಯದಾದರೇನು ಭಾವನವನವೀನ ರಾತ್ರಿ ಎಂಟು ಮೂವತ್ತಕ್ಕೆ.
ಸತತ ಮೂವತ್ತೈದು ವರ್ಷ ಸಾರ್ಥಕ ಸೇವೆಯಲ್ಲಿರುವ ಮಲೆನಾಡ ರೈತರ ಜೀವನಾಡಿ ಹಾಗೂ ಎಪಕ್ಸೋಕೋಟೆಡ್ ಟ್ರ್ಯಾಕ್ಟರ್, ಟ್ರೈಲರ್ ಮತ್ತು ವ್ಯವಸಾಯ ಉಪಕರಣಗಳ ತಯಾರಿಕಾ ಏಕೈಕ ಸಂಸ್ಥೆ ಓಂ ಗಣೇಶ್ ಟ್ರ್ಯಾಕ್ಟರ್ಸ್, ಶಂಕರಮಠ ರಸ್ತೆ, ಶಿವಮೊಗ್ಗ.
ಈ ದೇಶಕ್ಕೆ ನಾನು ಇಬ್ಬರು ಬೇಕೇ ಬೇಕು ಅಂತ ಹೇಳ್ತೀನಿ. ಒಂದು ದೇಶವನ್ನು ಕಾಯಂತ ಯೋಧರು ಬೇಕು, ಇಡೀ ಜನಕ್ಕೆ ಅನ್ನದ ಚೀಲವನ್ನು ತುಂಬಿಸುವಂತಹ ರೈತರು ಬೇಕು. ಈಗ ಹಬ್ಬಗಳ ದಿನಗಳು ಪ್ರಾರಂಭವಾಗಿದ್ದಾವೆ. ರೈತರು ಖರೀದಿಯನ್ನ ಮಾಡುವಂತ ಈ ಸಂದರ್ಭದಲ್ಲಿ ನಾನು ಒಬ್ಬ ರೈತ ಮಗನಾಗಿ, ಒಬ್ಬ ವ್ಯಾಪಾರಸ್ಥನಾಗಿ ನಾನ್ ಕೇ ಹೇಳ್ಕೊಳ್ಳೋದು ಇಷ್ಟೇ, ನೀವು ಯಾವುದೇ ಕೃಷಿ ಯಂತ್ರೋಪಕರಣಗಳು ಅಥವಾ ಟ್ರ್ಯಾಕ್ಟರ್ ತಗೊಳ್ಬೇಕಾದ್ರೆ ಈಗಿನ ಡೀಸೆಲ್ ಬೆಲೆಗೆ, ಈಗಿನ ಮೇಂಟೆನೆನ್ಸಿಗೆ ಯಾವ್ದು ನಮ್ಗೆ ಅನುಕೂಲ ಆಗುತ್ತೆ, ಯಾವ್ದು ರೀಸೇಲ್ ವ್ಯಾಲ್ಯೂ ಸಿಗುತ್ತೆ, ಯಾವ್ದು ಮೇಂಟೆನೆನ್ಸ್ ಪಾರ್ಟ್ಸ್ ಆಫ್ಟರ್ ಸೇಲ್ಸ್ ಇವತ್ತು ಏನು ಉಳಿಯುತ್ತೆ ಅಂತ ನೋಡ್ಬೇಡ್ರಿ. ಸೇಲ್ ಆದ್ಮೇಲೆ ನಮ್ಗೆ ಎಷ್ಟು ಉಳಿಸ್ಬೋದು ಅನ್ನೋದನ್ನ ನೋಡಿ, ಅದ್ರ ಕಡೆ ಗಮನ ಕೊಡಿ. ಮೈಲೇಜ್ ಇರೋಂತಹ ಟ್ರ್ಯಾಕ್ಟರ್ ಅಥವಾ ಯಂತ್ರೋಪಕರಣಗಳನ್ನ ತಗೊಳ್ಳಿ. ಕೆಲವು ದಿನಗಳ ಹಿಂದೆ ಪೆಟ್ಲರ್ ಹೇಳಿದ್ರು, ನಿನ್ನೆ ಮೊನ್ನೆ ರೋಟಾವೇಟರ್ ಹೇಳ್ತಾ ಇದ್ವಿ ಇಂಪ್ಲಿಮೆಂಟ್ ವಿಚಾರದಲ್ಲಿ. ಇವತ್ತು ಮಲ್ಚರ್ ಬಂದಿದೆ, ನಾಳೆ ಮಲ್ಟಿಮೀಟರ್ ಅಂತ ಬರುತ್ತೆ. ಇವೆಲ್ಲ ಎಕ್ವಿಪ್ಮೆಂಟ್ಗಳು ಹಾಕ್ಬೇಕಾದ್ರೆ ನೀವು ಟ್ರ್ಯಾಕ್ಟರ್ಗಳನ್ನು ಪದೇ ಪದೇ ಚೇಂಜ್ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ನನ್ನ ಒಂದು ಸಲಹೆ, ಯಾವುದೇ ಕಂಪನಿ ಟ್ರ್ಯಾಕ್ಟರ್ ತಗೊಳ್ಳಿ, ಪ್ಲಾನೆಟರಿ ಡ್ರೈವ್ ಪಿ ಡಿ ಇರಂತ ಟ್ರ್ಯಾಕ್ಟರ್ ತಗೊಳ್ಳಿ. ಆವಾಗ ನಿಮ್ಗೆ ಯಾವುದೇ ಆವಿಷ್ಕಾರಗಳು, ಟೆಕ್ನಾಲಜಿಗಳು, ಯಂತ್ರೋಪಕರಣಗಳು ಬಂದರೂ ಕೂಡ ಪಿ ಡಿ ಟ್ರ್ಯಾಕ್ಟರ್ ನಿಮಗೆ ಕೆಲಸ ಮಾಡುತ್ತೆ. ಆದಷ್ಟು ರೈತ ಬಾಂಧವರಲ್ಲಿ ಕಳಕಳಿಯ ವಿನಂತಿ, ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ಆಫರ್ಗಳಿಗೆ ಒಳಗಾಗದೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಅಥವಾ ನ್ಯಾಷನಲೈಸ್ ಬ್ಯಾಂಕ್ ಟೈಅಪ್ ಇರುವಂತಹ ಕೃಷಿ ಸನ್ಮಾನ್ ಅದರ ಒಂದು ಯೋಜನೆಯಲ್ಲಿ ಸಾಲವನ್ನು ಮಾಡಿ.
ಹೆಸರೊಂದೇ ಸಾಕು ಗುಣಮಟ್ಟಕ್ಕೆ. ನಮ್ಮಲ್ಲಿ ಖರೀದಿಸಿದರೆ ಸರ್ಕಾರಿ ಸಬ್ಸಿಡಿ ಲಭ್ಯವಿದೆ. ಹೆಚ್ಚಿನ ವಿವರಕ್ಕೆ ಸಂಪರ್ಕಿಸಿ zero eight one eight two two seven four seven four one, seven zero double two four one three zero double nine, nine double four eight three nine seven five double seven.
ಸೌಂದರ್ಯದ ಸಿರಿಯ ನಡುವೆ ತಲೆ ಎತ್ತಿ ನಿಂತಿದೆ ಹೋಟೆಲ್ ಸಕ್ರೆಬೈಲ್. ವೆಜ್ ಮತ್ತು ನಾನ್ ವೆಜ್ಗೆ ಇದಕ್ಕಿಂತ ಮತ್ತೊಂದು ಹೋಟೆಲ್ ಇಲ್ಲ. ರುಚಿಕರ ಆಹಾರದ ಜೊತೆಗೆ ಶುಚಿತ್ವಕ್ಕೂ ಮೊದಲ ಆದ್ಯತೆ. ಬಾಯಲ್ಲಿ ನೀರೂರಿಸುವ ಮೀನಿನ ವಿಭಿನ್ನ ಖಾದ್ಯಗಳು, ವಿಶಾಲವಾದ ಗಾರ್ಡನ್, ಪಾರ್ಟಿ ಹಾಲ್, ಸುಸಜ್ಜಿತ ಕ್ಯಾಬಿನ್ಗಳು ಸಹ ಇಲ್ಲಿವೆ. ಆಹ್ಲಾದಕರ ವಾತಾವರಣದ ಜೊತೆ ಕುಟುಂಬ ಸದಸ್ಯರ ಜೊತೆ ಕಾಲ ಕಳೆಯಬಹುದು. ಇಂದೇ ಕುಟುಂಬ ಸಮೇತರಾಗಿ ಭೇಟಿ ನೀಡಿ ಟೇಸ್ಟ್ ನೋಡಿ.
ಹೋಟೆಲ್ ಸಕ್ರೆಬೈಲು, ಸಕ್ರೆಬೈಲು ಆನೆ ಬಿಡಾರದ ಸಮೀಪ, ತೀರ್ಥಹಳ್ಳಿ ಮುಖ್ಯ ರಸ್ತೆ, ಶಿವಮೊಗ್ಗ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎರಡು ಏಳು ಏಳು ನಾಲ್ಕು ಒಂದು ಸೊನ್ನೆ ಆರು ಐದು ಎರಡು ಹಾಗೂ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು ಒಂದು ಒಂಬತ್ತು ಒಂದು ಆರು ಏಳು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಐದು ಒಂದು ಐದು ಒಂಬತ್ತು ಎರಡು ಎಂಟು.
ಸಿನಿಯಾನ ರಾತ್ರಿ ಒಂಬತ್ತಕ್ಕೆ. ಶಿವಮೊಗ್ಗದ ಜಯನಗರ ಬಡಾವಣೆಯ ಎರಡನೇ ಪ್ಯಾರಲಲ್ ರಸ್ತೆಯಲ್ಲಿ ಶುಭಾರಂಭಗೊಂಡಿದೆ ಸದಾಯು ಆಯುರ್ವೇದ ಆಸ್ಪತ್ರೆ. ಇಲ್ಲಿ ಪೈಲ್ಸ್, ಪಿಸ್ತುಲಾ ಹಾಗೂ ಪಿಶರ್ಗೆ ಅತ್ಯಾಧುನಿಕ ಚಿಕಿತ್ಸೆ ಲಭ್ಯವಿದೆ. ಕನ್ಸಲ್ಟೇಷನ್, ಮೆಡಿಸಿನ್, ಸರ್ಜರಿ, ಪಂಚಕರ್ಮ ಚಿಕಿತ್ಸೆಯೂ ಇಲ್ಲಿ ಲಭ್ಯ. ಮೂತ್ರದಲ್ಲಿ ಕಲ್ಲು, ಗ್ಯಾಸ್ಟ್ರಿಕ್, ಪಿತ್ತ ಸಮಸ್ಯೆಗೆ ಪರಿಹಾರ, ಹೆಚ್ಚುತ್ತಿರುವ ತೂಕ, ಬಂಜೇತನ, ಲೈಂಗಿಕ ಸಮಸ್ಯೆ, ಚರ್ಮ ಕಾಯಿಲೆ, ಕೂದಲು ಉದುರುವಿಕೆ, ಮಹಿಳೆಯರ ಸಮಸ್ಯೆಗಳಿಗೆ ಆಯುರ್ವೇದ ಪರಿಹಾರ ಸಿಗುತ್ತದೆ. ಪುಷ್ಯ ನಕ್ಷತ್ರದಂದು ಸ್ವರ್ಣಪ್ರಾಶನ, ವೈದ್ಯರ ಸಲಹೆಯಂತೆ ಆಕ್ಯುಪಂಚರ್ ಥೆರಪಿ, ಔಷಧಿಯುಕ್ತ ಸ್ಟೀಮ್ ಬಾತ್, ಮಸಾಜ್ ಸೌಲಭ್ಯವಿದೆ. ಸಂಪರ್ಕಿಸಿ ಸದಾಯು ಆಯುರ್ವೇದ ಆಸ್ಪತ್ರೆ, ಎರಡನೇ ತಿರುವು, ಎರಡನೇ ಪ್ಯಾರಲಲ್ ರಸ್ತೆ, ಜಯನಗರ, ಶಿವಮೊಗ್ಗ. ಮೊಬೈಲ್ ಸಂಖ್ಯೆ seven three five three nine four one double zero eight.
ವಿರಾಮದ ನಂತರ ನ್ಯೂಸ್ ಅಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ವರುಣನ ಆರ್ಭಟ ಸದ್ಯಕ್ಕೆ ನಿಲ್ಲುವ ಹಾಗೆ ಕಾಣಿಸ್ತಾ ಇಲ್ಲ. ಗುರುವಾರ ರಾತ್ರಿ ಶಿವಮೊಗ್ಗ ನಗರದಲ್ಲಿ ಸುರಿದ ಧಾರಾಕಾರ ಮಳೆ ಭಾರೀ ಅವಾಂತರವನ್ನೇ ಸೃಷ್ಟಿಸಿದೆ. ರಾತ್ರಿ ಸುಮಾರು ಎಂಟು ಗಂಟೆಯ ವೇಳೆಗೆ ಆರಂಭವಾದ ಗುಡುಗು ಮಿಂಚು ಸಹಿತ ಮಳೆಯಿಂದಾಗಿ ರಸ್ತೆಗಳಲ್ಲಿ ನೀರು ನದಿಯಂತೆ ಹರಿಯಿತು. ನಗರದಲ್ಲಿ ಸ್ಮಾರ್ಟ್ ಸಿಟಿ ಕಾಮಗಾರಿ ನಡೀತಾ ಇರೋದ್ರಿಂದ ಹಲವೆಡೆ ಗುಂಡಿಗಳನ್ನು ಅಗೆಯಲಾಗಿದೆ. ಅವುಗಳಲ್ಲಿ ನೀರು ತುಂಬಿಕೊಂಡು ರಸ್ತೆ ಯಾವುದು ಗುಂಡಿ ಯಾವುದು ಅಂತ ತಿಳಿಯದ ಪರಿಸ್ಥಿತಿ ನಿರ್ಮಾಣವಾಗಿ ವಾಹನ ಸವಾರರು ಪರದಾಡುವಂತಾಯಿತು. ಅದರಲ್ಲೂ ದ್ವಿಚಕ್ರ ವಾಹನ ಸವಾರರ ಪಾಲಿಗೆ ಇದು ಕಂಟಕವಾಗಿ ಪರಿಣಮಿಸಿತ್ತು. ತಗ್ಗು ಪ್ರದೇಶಗಳು ಜಲಾವೃತವಾಗಿದ್ದವು. ಮಳೆಯ ಅವಾಂತರ ಒಂದು ಕಡೆಯಾದರೆ ಸ್ಮಾರ್ಟ್ ಸಿಟಿಯ ಅರೆಬರೆ ಕಾಮಗಾರಿಗಳು ನಗರದ ನಾಗರಿಕರ ತಲೆಬಿಸಿಗೆ ಕಾರಣವಾಗಿವೆ. ಜಿಲ್ಲೆಯ ಹಲವು ಭಾಗಗಳಲ್ಲಿಯೂ ಭಾರೀ ಮಳೆಯಾಗಿದೆ. ಮುಂಗಾರು ಮಳೆಯ ಆರ್ಭಟ ಈ ರೀತಿಯಾಗಿರುತ್ತೆ. ಸದ್ಯಕ್ಕೆ ಜನ ಮಳೆಯಿಂದಾಗಿ ತತ್ತರಿಸಿ ಹೋಗಿದ್ರು ಮುಂಗಾರು ಮಳೆಯಲ್ಲೇ. ಈ ಬಾರಿ ಆದ್ರೂ ಸ್ವಲ್ಪ ನಿರಾಳವಾಗ್ಬೋದೇನೋ ಅನ್ಕೊಂಡ್ರೆ ಹಿಂಗಾರು ಮಳೆಯೂ ಕೂಡ ಅಷ್ಟೇ ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ಈಗಾಗಲೇ ಹವಾಮಾನ ಇಲಾಖೆ ಇನ್ನೂ ಎರಡು ದಿನಗಳ ಕಾಲ ಇದೇ ರೀತಿಯಾಗಿ ಮಳೆಯ ಮುನ್ಸೂಚನೆ ಕೊಟ್ಟಿರೋದು ಕೂಡ ಶಿವಮೊಗ್ಗ ನಗರದಾದ್ಯಂತ ಭಯಭೀತಿಯನ್ನ ಸೃಷ್ಟಿ ಮಾಡಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ನಿನ್ನೆ ಒಂದು ಗಂಟೆಗಳ ಕಾಲ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ನಗರದಾದ್ಯಂತ ರಸ್ತೆಗಳು ಕೂಡ ನದಿಯಾಗಿ ಕಾಣ್ತಾ ಇದ್ವು. ನಿತ್ಯ ನೀರು ಬೈಕ್ಗಳನ್ನ ಮುಚ್ಚೋಗಿದ್ವು. ಇದು ಒಂದು ಕಡೆ ಪ್ರಾಬ್ಲಮ್ ಆದ್ರೆ ಇನ್ನೊಂದು ಕಡೆ ಅಲ್ಲಲ್ಲಿ ಗುಂಡಿ ತೆಗೆದು ಅರೆಬರೆ ಕಾಮಗಾರಿಗಳನ್ನ ಮಾಡಿರೋ ಸ್ಮಾರ್ಟ್ ಸಿಟಿ ಕೆಲಸಗಳು. ವಾಹನ ಸವಾರರು ನಿರ್ಭೀತಿಯಿಂದ ರಸ್ತೆಗಳಲ್ಲಿ ಸಂಚರಿಸೋದೇ ಕಷ್ಟ. ಯಾಕೆ ಅಂದ್ರೆ ಎಲ್ಲಿ ಗುಂಡಿ ಇದೆ ಎಲ್ಲಿ ರಸ್ತೆ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಸಮರ್ಪಕವಾದ ರಸ್ತೆಯಲ್ಲೇ ನಾವು ವಾಹನ ಸಂಚಾರ ಸಂಚಾರ ಮಾಡೋದು ಕಷ್ಟವಾಗುತ್ತೆ. ಇನ್ನು ಈ ರೀತಿಯಾಗಿ ಅಲ್ಲಿ ಇಲ್ಲಿ ಗುಂಡಿಗಳಿದ್ರೆ, ಇನ್ನು ಅಂಡರ್ ಪಾಸಿಂಗ್ ವಾಟರ್ ಇರೋದ್ರಿಂದ ಗುಂಡಿಗಳಿಗೆ ಸಿಲುಕಿ ಸಾವು ಕೂಡ ಸಂಭವಿಸಿರೋ ಪ್ರಕರಣಗಳು ಕೂಡ ಈ ಹಿಂದೆ ನಡೆದಿವೆ. ಇದು ಇನ್ನೊಂದು ಕಡೆ ಕಿರಿಕಿರಿ. ನಗರದ ಕೆಲವೆಡೆ ಮನೆಗಳಿಗೂ ಕೂಡ ನೀರು ನುಗ್ಗಿತ್ತು. ಇನ್ನು ಎರಡು ದಿನಗಳ ಕಾಲ ಇದೇ ರೀತಿಯಾಗಿ ಮಳೆ ಸುರಿಯುತ್ತೆ ಎಂಬ ಮುನ್ಸೂಚನೆ ಇರೋದ್ರಿಂದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಜಿಲ್ಲೆಯಾದ್ಯಂತ ಜನರು ತೆಗೆದುಕೊಳ್ಬೇಕಾಗತ್ತೆ.
ಶಿವಮೊಗ್ಗ ಜಿಲ್ಲೆಯಾದ್ಯಂತ ಹಲವು ಕಡೆ ಈ ರೀತಿಯಾಗಿ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಬೇಗ ಈ ನೀರನ್ನ ತೆರವುಗೊಳಿಸುವ ಕಾರ್ಯವನ್ನು ಕೂಡ ಮಾಡಬೇಕಾಗಿದೆ. ಹಾಗೆ ಶಿವಮೊಗ್ಗ ನಗರದಾದ್ಯಂತ ಎಲ್ಲೆಲ್ಲಿ ಈ ರೀತಿಯಾಗಿ ಮನೆಗಳಿಗೆ ನೀರು ನುಗ್ಗಿದೆ, ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಆ ದೃಶ್ಯಾವಳಿಗಳನ್ನ ವಾಟ್ಸಪ್ ಮುಖಾಂತರ ಕಳಿಸ್ಬೋದು.
मस्जिद के अंदर से भी जाकर बा पानी। ये आसिफा का दुकान फुल भरको है। सुअर के बच्चे है, सुअर का बच्चा तो
ನಮ್ಮ WhatsApp number double nine double zero. ನಿಮ್ಮ ಮನೆಯ ಬಳಿಯೂ ಈ ರೀತಿಯಾದಂತಹ ಅವಾಂತರಗಳು ಸೃಷ್ಟಿಯಾಗಿದ್ದರೆ Kannada Medium ವಾಟ್ಸಪ್ ಚಾನಲ್ಗೆ ನೀವು ವಾಟ್ಸಪ್ ಮುಖಾಂತರ ದೃಶ್ಯವನ್ನ ಕಳಿಸ್ಬೋದು. Kannada Medium ವಾಹಿನಿಯ WhatsApp number double nine double zero two one double eight double six. ಇನ್ನೊಮ್ಮೆ double nine double zero two one double eight double six ನಂಬರ್ಗೆ ನಿಮ್ಮ ಮನೆ ಬಳಿ ಆದಂತಹ ಅವಾಂತರ ದೃಶ್ಯವನ್ನ ವಾಟ್ಸಪ್ ಮುಖಾಂತರ ಕಳಿಸ್ಬೋದು.
मस्जिद के अंदर से भी जाकर बा पानी। ये आसिफा का दुकान फुल भरको है। सुअर के बच्चे है, सुअर का बच्चा तू।
ದಕ್ಷಿಣ ಕಾಶಿ ಎಂದೇ ಹೆಸರಾದ ಪಶ್ಚಿಮ ಘಟ್ಟಗಳ ಕೊನೆಯ ಸಾಲಿನ ಸುಂದರ ಕ್ಷೇತ್ರ ನ್ಯಾಮತಿ ತಾಲೂಕು ಸಮೀಪದ ಸುಕ್ಷೇತ್ರ ತೀರ್ಥರಾಮೇಶ್ವರ. ಕಳೆದ ರಾತ್ರಿ ಸುರಿದ ಭಾರೀ ಮಳೆಯಿಂದ ಗುಡ್ಡದ ಮೇಲಿಂದ ಹರಿದು ಬಂದ ನೀರು ದೇವಸ್ಥಾನದ ಮೆಟ್ಟಿಲುಗಳ ಮೇಲಿನಿಂದ ಹರಿತಾ ಇದೆ. ಇದು ನೋಡುಗರ ಮನ ಸೆಳೀತಾ ಇದೆ. ದೇವಸ್ಥಾನದ ಸುತ್ತಲಿನಿಂದ ನೀರು ಹರಿದು ಮೆಟ್ಟಿಲುಗಳ ಮೇಲಿಂದ ಜರಿಯಂತೆ ಹರಿತಾ ಇದೆ. ಕಳೆದ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಗಂಟೆಗಳ ಕಾಲ ಸುರಿದ ಮಳೆಗೆ ಸುತ್ತಲಿನ ಆರುಂಡಿ, ಕೆಂಚಿಕೊಪ್ಪ ಗ್ರಾಮಗಳ ಕೆರೆ ಹಳ್ಳ ಕೊಳ್ಳಗಳ ಕೋಡಿ ದಾಟುವಷ್ಟು ಜಲಧಾರೆ ಹರಿದಿದೆ.
ಮಾವನ ಏರಿ ಮತ್ತಕ್ಕ ಬೈಕ್ ಮ್ಯಾಗ ಹಿಂದಕ್ಕೆ ತಕ್ಕ.
ಕೆರೆ ಒಡೆಯಲಾಗಿದೆ ಅಂತ ಕಳ್ಸ್ಬೇಕಣ್ಲಿ, ಕೆರೆ ದುರಸ್ತಿ ಅಂತ ಹೇಳು.
ನ್ಯಾಮತಿ ತಾಲೂಕಿನ ಸುಕ್ಷೇತ್ರ ತೀರ್ಥರಾಮೇಶ್ವರ, ದಕ್ಷಿಣ ಕಾಶಿ ಅಂತಲೇ ಕರೀತಾರೆ. ಬೆಟ್ಟಗಳ ಕೊನೆಯ, ಪಶ್ಚಿಮ ಘಟ್ಟಗಳ ಕೊನೆಯ ಸಾಲಿನ ಮಡಿಲಿನಲ್ಲಿರ್ತಕ್ಕಂತಹ ತೀರ್ಥರಾಮೇಶ್ವರ ದೇವಸ್ಥಾನ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಮೆಟ್ಟಿಲುಗಳಿಂದ ಎಷ್ಟೊಂದು ನೀರು ಹರಿದು ಬರ್ತಾ ಇದೆ ಅಂತ. ಇದು ನೋಡ್ಲಿಕ್ಕೂ ಕೂಡ ಮನಮೋಹಕವಾಗಿ ಕಾಣ್ತಾ ಇದೆ. ಆದ್ರೆ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಯ ಸೂಚನೆ ಮತ್ತು ಸಾಂಕೇತಿಕವಾಗಿ ಹರಿತಾ ಇರೋ ನೀರಿದು. ವರ್ಷದ ಪ್ರತಿನಿತ್ಯವೂ ಕೂಡ ಇಲ್ಲಿ ನೀರು ತೀರ್ಥವಾಗಿ ಹರಿದು ಬರುತ್ತೆ. ಹಾಗಾಗಿ ಇದನ್ನ ದಕ್ಷಿಣ ಕಾಶಿ ಎಂದೇ ಕರೀತಾರೆ. ಒಂದು ಪುಣ್ಯಕ್ಷೇತ್ರ ಹೊನ್ನಾಳಿ ತಾಲೂಕಿನ ಸಮೀಪ ಇರತಕ್ಕಂಥ ಬೆಳಗುತ್ತಿಯ ತೀರ್ಥರಾಮೇಶ್ವರ. ನಿನ್ನೆ ಸುರಿದ ಭಾರಿ ಮಳೆಯಿಂದಾಗಿ ಸುತ್ತಮುತ್ತಲಿನ ಹಳ್ಳಿ ಹಳ್ಳಿಗಳಲ್ಲಿ ಹಳ್ಳ ಕೊಳ್ಳಗಳು ಕೂಡ ಕೋಡಿ ಬಿದ್ದು ಹರಿದಿವೆ. ಆರುಂಡಿ, ಕೆಂಚಿಕೊಪ್ಪ ಗ್ರಾಮಗಳ ಸುತ್ತಮುತ್ತಲಿನ ಕೆರೆಯ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಇಷ್ಟೊಂದು ನೀರು ಸುತ್ತಲಿನಿಂದ ಹರಿದು ಬಂದು ಕೆರೆಯ ಕೋಡಿ ಬಿದ್ದಿರತಕ್ಕಂಥ ದೃಶ್ಯಾವಳಿ.
ನಮ್ಮೂರ್ ಕಡೆ ದೊಡ್ಡಕ್ಕೈತಿ ಅಂತ ಗೊತ್ತಾಗತ್ತಲ್ಲ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಬಸವರಾಜ ಬೊಮ್ಮಾಯಿ ಸರ್ಕಾರ ಟೇಕ್ ಆಫ್ ಆಗಿಲ್ಲ. ಬಿವೈಆರ್ ಷಡಕ್ಷರಿ ವಿಜಯೇಂದ್ರ ಮನೆಯ ಮೇಲೆ IT ದಾಳಿ ಮಾಡಲಿ, ಕೆಪಿಸಿಸಿ ವಕ್ತಾರ ಬೇಳೂರು ವಾಗ್ದಾಳಿ. ಜೀವ ಉಳಿಸಿದ ಕೇಂದ್ರ ಸರ್ಕಾರವನ್ನ ನೆನಪಿಸಿಕೊಳ್ಳಬೇಕು, ಇದರಲ್ಲೂ ರಾಜಕೀಯ ಮಾಡೋದು ಸರಿಯಲ್ಲ. ವಿಪಕ್ಷ ನಾಯಕ ಸಿದ್ದರಾಮಯ್ಯಗೆ ಸಚಿವ ಈಶ್ವರಪ್ಪ ಗುದ್ದು. ಭಾರಿ ಮಳೆ ಸೃಷ್ಟಿಸಿದ ಅವಾಂತರ, ಮನೆಗೆ ನೀರು ನುಗ್ಗಿ ಸ್ಮಾರ್ಟ್ ಸಿಟಿ ಜನರು ರಾತ್ರಿಯೆಲ್ಲ ಹೈರಾಣ. ಇನ್ನು ಎರಡು ದಿನ ಭಾರೀ ಮಳೆಯ ಮುನ್ಸೂಚನೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ ನಡುವೆ.